ಹಾಡ್ತಾ ಹಾಡ್ತಾ ರಾಗ, ನರಳ್ತಾ ನರಳ್ತಾ ರೋಗ.
ನರಳ್ತಾ ನರಳ್ತಾ.
ನಂಗೇನೂ ಆಗಿಲ್ಲ ಅಂದರೆ ಏನೂ ಆಗಿಲ್ಲ, ನನಗೇನಾರು ಆಗಿದೆ ಅಂದರೆ ಏನಾರು ಆಗಿದೆ. ಹಾಗಾಗಿ.
ಬಟ್ ಟೆಲ್ ಮಿ ಅಣ್ಣ, ಈ ಥರ ತುಂಬ ಜನಕ್ಕೆ ಆಗಿರುತ್ತೆ.
ಹಾಂ.
ಒಂದ್ಸರಿ ಬೆಡ್ ಮೇಲೆ ಮಲ್ಕೊಂಡೆ ತುಂಬ ಆಕ್ಟಿವ್ ಆಗಿರೋರಿಗೆ ಒಂಥರ ಕಟ್ ಹಾಕ್ದಂಗೆ, ಅರೆಸ್ಟ್ ಮಾಡ್ದಂಗೆ ಆಗ್ಬಿಡುತ್ತಲ್ಲ, ಅವಾಗ ಹೆಂಗಿರುತ್ತೆ ಮನಸ್ಥಿತಿ ಅಣ್ಣ?
ಒಂದು ವಿಷಯ ಹೇಳ್ತೀನಿ.
ಹಾಂ.
ನನಗೆ ಈಗ 76 ವರ್ಷ ನಡೀತಾ ಇದೆ.
ಹ್ಞೂ.
ಈ ನವೆಂಬರ್ 12ನೇ ತಾರೀಕಿಗೆ 76 ತುಂಬಿ 77ಕ್ಕೆ ಬೀಳ್ತೀವಿ.
ಹ್ಞೂ. ಕರೆಕ್ಟ್.
ಈ 76 ವರ್ಷದಲ್ಲಿ ಆಗದಲೇ ಇರೋ ಅನುಭವ ಕೇವಲ 3 ತಿಂಗಳಲ್ಲಿ ನನಗೆ ಆಯಿತು. ಸತ್ಯದರ್ಶನ ಆಯಿತು. ಯಾವುದೋ ಒಂದು ಭ್ರಮೆಯಲ್ಲಿ ಬದುಕ್ತಾ ಇರ್ತೀವಿ ನಾವು.
ಓ.
ಗಾಡಿ ಕ್ಲೀನಾಗಿ ಹೈವೇ ಒಳಗೆ ಹೋಗ್ಬೇಕಾದ್ರೆ ನಿಮ್ಗೇನು ಅನ್ಸಲ್ಲ, ಅಕ್ಕಪಕ್ಕದವ್ರದ್ದು ಏನೂ ಅನ್ಸಲ್ಲ, ಅಡ್ಡ ಬರೋರ್ದು ಏನೂ ಅನ್ಸಲ್ಲ.
ಕರೆಕ್ಟು.
ನಿಮ್ಮ ಗಾಡಿ ಒಂದು ಸತಿ ಆಕ್ಸಿಡೆಂಟ್ ಆಗುತ್ತಲ್ಲ, ಅಪಘಾತ ಆದಾಗ ನಂತರದ ದಿವಸಗಳಿದಲ್ಲ, ಆವಾಗ ಗೊತ್ತಾಗುತ್ತೆ, ಓ ಹಾಗಾದ್ರೆ ನಾವು ಇಷ್ಟು ವರ್ಷ ಭ್ರಮೇಲಿ ಬದುಕಿದ್ವಾ, ಆಯಿತು, ತಪ್ಪೇನಿಲ್ಲ, ಮುಂದಕ್ಕೆ ಯಾವ ರೀತಿ ಎಚ್ಚೆತ್ಕೋಬೇಕು ಅನ್ನೋದು ಗೊತ್ತಾಗುತ್ತೆ.
ಏನಣ್ಣ ಹಂಗಾರೆ ಭ್ರಮೆ ಅಂದರೆ?
ಅದೇ ಜೀವನ.
ಏನಿತ್ತು ತಲೆಯಲ್ಲಿ ಅಣ್ಣ ಮೊದಲೆಲ್ಲ?
ಹಾಂ,
ಏನಿತ್ತು ತಲೆಯಲ್ಲಿ ಮೊದಲೆಲ್ಲ ಹಂಗಾರೆ ಭ್ರಮೆ ಅಂದರೆ?
ಅಲ್ಲ, ಈಗ ಭ್ರಮೆ ಅಂತಂತಂದರೆ ಎಲ್ಲರೂ ಬರ್ತಾರೆ, ಎಲ್ಲರೂ ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾರೆ, ಎಲ್ಲ ಇದು ಮಾಡ್ತಾರೆ.
ಹ್ಞೂ.
ಈಗ ನಾವು ಮೂಲೆಗೆ ಬಿದ್ದರೆ ಯಾರು ಎಷ್ಟು ದಿವಸ ನೋಡ್ತಾರೆ? ನನ್ನ ಹೆಂಡತಿ ಇವತ್ತನ್ನು ಹ್ಯಾಟ್ಸ್ ಆಫ್ ಬಿಡಿ.